ಪೌರುಷವನ್ನ ಏನು ಎಂತ ಪೌರುಷ ಅಂತ ಹೇಳಿದ್ರೆ ಪಾಪ ಬಹಳ ದೊಡ್ಡ ಸತ್ಯ ಹರಿಶ್ಚಂದ್ರನ ತರ ಮಾತನಾಡ್ತಿರ್ತಾರೆ. ಏನು ನಮ್ಮ ಮುಖ್ಯಮಂತ್ರಿಯ ಮೇಲೆ ಆಪಾದನೆ ಮಾಡೋದು, ಏನು ನಮ್ಮ ಮಂತ್ರಿಗಳ ಮೇಲೆ ಆಪಾದನೆ ಮಾಡೋದು, ಗಂಟೆ ಗಟ್ಲೆ ಮಾತನಾಡೋದನ್ನ ನೋಡಿದ್ರೆ ಬೇರೆಯವರು ಕೂಡ ಬೆಚ್ಚಿ ಬೀಳುವಂತ ಪರಿಸ್ಥಿತಿ. ಒಂದ್ ಕಡೆ ಹೇಳ್ತಾರಲ್ಲ, 100 ಬಾರಿ ಸುಳ್ಳನ್ನ 100 ಬಾರಿ ಹೇಳಿದ್ರೆ ಅದನ್ನ ಸತ್ಯ ಮಾಡುವಂತ ಕರಗತವನ್ನ ಯಾರಾದ್ರೂ ಕಲ್ತಿದ್ರೆ ಅದು ಸುನಿಲ್ ಕುಮಾರ್ ಅವರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾನು ಕೂಡ ಬೆಳಗಾವಿ ಗ್ರಾಮೀಣದಲ್ಲಿ 52 ಫೂಟಿನ ಒಂದು ಕಂಚಿನ ಶಿವಾಜಿ ಮಹಾರಾಜರ ಮೂರ್ತಿಯನ್ನ ಮಾಡಿದ್ದೇನೆ. ಆ ಮೂರ್ತಿಯನ್ನ ಮಾಡ್ಲಿಕ್ಕೆ ಬರೋಬ್ಬರಿ ನನಗೆ 3 ವರ್ಷ ಬೇಕಾಯ್ತು, 3 ವರ್ಷ. ಆದ್ರೆ ನನಗೆ ಆಶ್ಚರ್ಯ ಆಯ್ತು, ಸಾಹೇಬ್ರು ಇಲ್ಲೇ ಇದ್ದಾರೆ ಹಿರಿಯರು, ನನಗೆ ಆಶ್ಚರ್ಯ ಆಯ್ತು, ಇಷ್ಟೊಂದು ಕಡಿಮೆ ಹೊತ್ತಿನಲ್ಲೂ ಅದು 12 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಈ 3 ತಿಂಗಳಲ್ಲಿ ಒಂದು ಕಂಚಿನ ಮೂರ್ತಿಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ಸಾಧ್ಯನೇ ಇಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಇವರ ರಾಜಕೀಯ ತೆವಲನ್ನ ತಿರ್ಸ್ಕೊಳ್ಳಿ, ಜನರ ಕಣ್ಣಲ್ಲಿ ಮಣ್ಣನ್ನ ಎರಚಲಿಕ್ಕೆ ಇವ್ರು ಏನೆಲ್ಲ ನಾಟಕದ ಪಾತ್ರಗಳನ್ನ ಸೃಷ್ಟಿ ಮಾಡ್ತಾರೆ, ಹಾಕೊಳ್ತಾರೆ ಅನ್ನೋದಕ್ಕೆ ಒಂದು ಜ್ವಲಂತ ಉದಾಹರಣೆ ಇದು ಪರಶುರಾಮನ ಮೂರ್ತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅಯೋಧ್ಯೆಯಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ಇಡೀ ದೇಶದಲ್ಲಿ ರಾಮನನ್ನ ರಾಜಕೀಯಕ್ಕೆ ಉಪಯೋಗ ಮಾಡಿದಂತವ್ರು ಯಾರಾದ್ರೂ ಇದ್ರೆ ಇದು ಕೆಟ್ಟ ಬಿಜೆಪಿಯವರು. ಅಂತದ್ರಲ್ಲಿ ಅಯೋಧ್ಯೆಯಲ್ಲಿ ಇವತ್ತು ಬಿಜೆಪಿ ಪಕ್ಷವನ್ನ ಸೋಲ್ಸಿದ್ರು ಅಲ್ಲಿಯ ಜನ. ಯಾಕೆ ಸೋಲ್ಸಿದ್ರು ಅದನ್ನ ಒಂದ್ ಸ್ವಲ್ಪ ನಮ್ಮ ಉಡುಪಿಯ ಜನ, ಮಂಗಳೂರಿನ ಜನ ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ಇವತ್ತು ಚಿಂತನೆ ಮಾಡುವಂತ ಸಮಯ ಬಂದಿದೆ. ಇದು ನಮ್ಗೆ ಹೈ ಟೈಮು. ಇನ್ನು ಎಷ್ಟು ದಿನ ಇವರು ಏನು ಮಾತನಾಡ್ತಾರೆ ಅದನ್ನ ನಂಬಿಕೊಂಡು ನಮ್ಮ ಜನ ದಾರಿಯನ್ನ ತಪ್ತಾರೆ, ಇನ್ನು ಎಷ್ಟು ಜನ ಈ ರೀತಿ ಮೋಸ ಹೋಗ್ತಾರೆ ಅನ್ನೋದು ನನಗೊಂಥರ ಚಿಂತೆ ಆಗಿಬಿಟ್ಟಿದೆ. ಉದಯ್ ಕುಮಾರ್ ಅಣ್ಣ ಆಗಿರ್ಲಿ ಅಥವಾ ನಾನು ಜಯಪ್ರಕಾಶ್ ಹೆಗಡೆ ಸಾಹೇಬ್ರಿಗೆ ಹೇಳ್ತೀನಿ, ಸರ್ ನಿಮ್ಮಂತ ಜನರನ್ನ ಕಳ್ಕೊಂಡಿರೋದು ನಮ್ಮ ದುರ್ದೈವ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ತಾವು ಗೆದ್ದು ಬರ್ತೀರಾ ಅನ್ನುವಂತ ಆಸೆ ಇತ್ತು. ನಮ್ಮೆಲ್ಲ ನಾಯಕರು, ನಮ್ಮೆಲ್ಲ ಕಾರ್ಯಕರ್ತರು ಹೇಳ್ತಾ ಇದ್ರು ತಮ್ಮ ಗೆಲುವು ನಿಶ್ಚಿತ ಅಂತ ಹೇಳಿ. ಆದ್ರೆ ಯಾಕೆ ಇನ್ನೂ ಜನ ಬುದ್ಧಿಯನ್ನ ಕಲಿತಾ ಇಲ್ಲ? ಯಾಕೆ ಅವರು ಹೇಳದಂತ ಸುಳ್ಳುಗಳನ್ನ ನಂಬಿ ಅವ್ರು ಏನು ಹಿಂದುತ್ವ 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 ಅಂತ ಹೇಳ್ತಾರಲ್ಲ, ಅದು ಜನರ ದಿಕ್ಕನ್ನ ಬದಲೇ ಮಾಡ್ಲಿಕ್ಕೆ ಮಾಡ್ತಾ ಇರೋದು, ಮೋಸ ಮಾಡ್ತಾ ಇದ್ದಾರೆ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯವನ್ನ ದೃಷ್ಟಿಯಲ್ಲಿ ಇಟ್ಕೊಳ್ಬೇಕು. ಅವರ ಮೋಸದಾಟಕ್ಕೆ ನಾವ್ ಯಾರು ಬಲಿ ಆಗಬಾರ್ದು. ಬಂಧುಗಳೇ, ಇವತ್ತು ಏನು ನಾವಿಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ, ಈ ಪ್ರತಿಭಟನೆ ಮುಗಿದ ತಕ್ಷಣ ನಾವು ಸೀದಾ ಮುಖ್ಯಮಂತ್ರಿಗಳ ಕಡೆ ನಾವೊಂದು 4-5 ಜನ ಹಿರಿಯರು ಕರ್ಕೊಂಡು ಹೋಗ್ತೀನಿ. ನಾನು ತಮಗೆ ಭರವಸೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಏನು ಮುಖವಾಡವನ್ನ ಹಾಕೊಂಡು ಸುನಿಲ್ ಕುಮಾರ್ ಅವರು ಏನು ವಿಧಾನಸಭೆಯಲ್ಲಿ ಕುಳಿತಿದ್ದಾರೆ, ಅವರ ಮುಖವಾಡವನ್ನ ಕಳಿಸ್ಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒಂದು SIT ಅನ್ನ ಸ್ಥಾಪನೆ ಮಾಡಬೇಕು. ಇದು CID ನಾವು ಈಗಾಗಲೇ ಕೊಟ್ಟಿದೀವಿ. ಆದ್ರೆ ಉದಯ್ ಕುಮಾರ್ ಅವರು ಮತ್ತು ಇಲ್ಲಿ ಇರುವಂತವ್ರಿಗೆ ಕೆಲವು ಜನರಿಗೆ ನಾವು SITಗೆ ಇದನ್ನ ಕೊಡಬೇಕು ಅಂತ ಅವರು ಒತ್ತಡ ಇದೆ. SIT ಈ ಒಂದು ಕೇಸನ್ನ SITಗೆ ಕೊಟ್ಟು ಅತ್ಯಂತ ಶೀಘ್ರದಲ್ಲಿ ಇದರಲ್ಲಿ ನಡೆದಂತ ಅಕ್ರಮವನ್ನ ಬಯಲಿಗೆ ನಮ್ಮ ಸರ್ಕಾರ ಎಳೆದೇ ಎಳೆಯುತ್ತೆ ಅನ್ನುವಂತ ಭರವಸೆಯನ್ನ ನಾನು ಈ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೇನೆ. ಇನ್ನು ಬಿಜೆಪಿಯವರು ಏನು ಕಾಂಗ್ರೆಸ್ ಪಕ್ಷದವರು ದಲಿತ ವಿರೋಧಿಗಳು ಅಂತ ಹೇಳಿ ಏನು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಆದಂತ ಒಂದು ಭ್ರಷ್ಟಾಚಾರ ಅಂತ ಏನು ಪುಂಗಾಪುಂಗವಾಗಿ ಹೋರಾಟ ಮಾಡ್ತಾ ಇದಾರಲ್ಲ, ಅದು ಅವರ ಕಪಟ ನಾಟಕದ ಎರಡನೇ ಭಾಗ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಡಿ ಮುಖಾಂತರ ಆಗ್ಲಿ, CBI ಮುಖಾಂತರ ಆಗ್ಲಿ, ಅನ್ಯ ಪಕ್ಷದ ಬೇರೆ ಪಕ್ಷದವ್ರನ್ನ ಬ್ಲಾಕ್ ಮೇಲ್ ಮಾಡುವುದು ಅಥವಾ ಸುಭದ್ರವಾದಂತ ಸರ್ಕಾರವನ್ನ ಅಳಗಾಡಿಸ್ಲಿಕ್ಕೆ, ಅಸ್ಥಿರ ಮಾಡ್ಲಿಕ್ಕೆ ಆ ಒಂದು ಹುನ್ನಾರವನ್ನ ನಡೆಸ್ತಾ ಇದ್ದಾರೆ. ತಮಗೆಲ್ಲರಿಗೂ ಗೊತ್ತಿರಬಹುದು, ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದ ಒಬ್ರು ಆಫೀಸರ್, ಗವರ್ಮೆಂಟ್ ಸರ್ವೆಂಟ್ ಒಂದು FIR ಅನ್ನ ದಾಖಲ್ ಮಾಡ್ತಾರೆ. ಏನ್ FIR ಅನ್ನು ದಾಖಲ್ ಮಾಡ್ತಾರೆ ಅಂತಂದ್ರೆ, ಅವ್ರು ಹೇಳ್ತಾರೆ ಇಡಿ ಅಧಿಕಾರಿಗಳು ಅವ್ರನ್ನ ಟಾರ್ಚರ್ ಮಾಡಿದ್ರು, ಅವ್ರಿಗೆ ಬೆದರಿಕೆಯನ್ನ ಹಾಕಿದ್ರು, ನಿನ್ನನ್ನ ಜೈಲ್ಗೆ ಹಾಕ್ತೀವಿ, ನಿನ್ನ ಕುಟುಂಬ ಸಮೇತ ನಿನ್ನ ಜೈಲ್ಗೆ ಹಾಕ್ತೀವಿ, ನೀನು ಮುಖ್ಯಮಂತ್ರಿಗಳ ಹೆಸರನ್ನ ಈ ವಾಲ್ಮೀಕಿ ಹಗರಣದಲ್ಲಿ ನೀನು ಎಳಕ್ ತರಬೇಕು, ಇಲ್ಲವಾದ್ರೆ ನಿನ್ನ ಜೈಲ್ಗೆ ಹಾಕ್ತೀನಿ ಅಂತ ಹೇಳಿ ಅವ್ರನ್ನ ಟಾರ್ಚರ್ ಮಾಡಿದ್ದಾರೆ, ಅವ್ರನ್ನ ಬಡ್ದಿದ್ದಾರೆ, ಹೆದರ್ಸಿದ್ದಾರೆ. ಇದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇದನ್ನ ಕರ್ನಾಟಕ ರಾಜ್ಯದ ಮಹಾಜನತೆ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಬಿಜೆಪಿಯ ಹಿಡನ್ ಅಜೆಂಡಾ ಏನಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಅವ್ರಿಗೆ ಸಮಾಧಾನ ಇಲ್ಲ. ಕರ್ನಾಟಕದಲ್ಲಿ 135 ಜನ ಶಾಸಕರನ್ನ ಗೆಲ್ಲಿಸಿಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ. ಇದನ್ನ ಹೇಗಾದ್ರೂ ಮಾಡಿ ಅಸ್ಥಿರ ಮಾಡಬೇಕು, ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಹೆಸರಿಗೆ ಕಳಂಕ ತರಬೇಕು ಅಂತ ಹುನ್ನಾರ ನಡೆಸ್ತಾ ಇದ್ದಾರೆ. ನಾವೆಲ್ಲರೂ ಇವತ್ತು ಎಚ್ಚೆತ್ಕೊಳ್ಬೇಕು. ಇಂತ ಸುನೀಲ್ ಕುಮಾರ್ ಅವರಾಗಿರ್ಬೋದು ಅಥವಾ ಬಿಜೆಪಿಯ ಹಿಡನ್ ಅಜೆಂಡಾ ಇಡೀ ಸಮಾಜಕ್ಕೆ, ಇಡೀ ರಾಜ್ಯಕ್ಕೆ ಗೊತ್ತು ಮಾಡೋದಕ್ಕೆ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಇವತ್ತು ಸನ್ನದ್ಧರಾಗಬೇಕು. ಬಂಧುಗಳೇ, ಈ ಒಂದು ಫೈಬರ್ ಮೂರ್ತಿ ನೀವೆಲ್ಲ ಎಷ್ಟೊಂದು ಹೋರಾಟ ಮಾಡ್ತಾ ಇದ್ರ. ಪ್ರತಿಯೊಂದು ಹೋರಾಟಕ್ಕೆ, ತಮ್ಮ ಕಷ್ಟಕ್ಕೆ ನಾನು ಉದಯ್ ಕುಮಾರ್ ಅಣ್ಣನವರಿಂದ ಎಷ್ಟು ಫೋನ್ ನನಗೆ ಬಂದಿದೆ ಅಂತಂದ್ರೆ ಅದು ನಿಮಗೆ ಗೊತ್ತಿಲ್ಲ. ಅವರ ಒಂದು ಕಾಳಜಿ, ಕ್ಷೇತ್ರದ ಬಗ್ಗೆ ಇರುವಂತ ಅವರ ಒಂದು ಕಾಳಜಿ ನೋಡಿದ್ರೆ ನಿಜವಾಗ್ಲೂ ನನಗೆ ಅವ್ರ ಬಗ್ಗೆ ಕನಿಕರ ಬರುತ್ತೆ. 1,000 ಬಾರಿ ಹೇಳಿರ್ಬೋದು. ಅವರ ಕಾರ್ಯಕರ್ತರಂದ್ರು ನನಗೆ ಫೋನ್ ಮಾಡಿದ್ರೆ ಆ ಮೂರ್ತಿಯ ಬಗ್ಗೆನೆ ಮಾತನಾಡ್ತಾರೆ, ಮೂರ್ತಿ ಬಗ್ಗೆನೆ ಮಾತನಾಡ್ತಾರೆ. ನಾನು ನಿಮಗೆ ಇವತ್ತು ಈ ಒಂದೇ ಭರವಸೆಯನ್ನ ಕೊಡ್ತೀನಿ, ನೇರವಾಗಿ ಮುಖ್ಯಮಂತ್ರಿಗಳ ಕಡೆ ಹೋಗೋಣ, ನಮಗೆ ನ್ಯಾಯ ಬೇಕು, ನಾವು ನ್ಯಾಯವನ್ನ ಕೊಡುವಂತ ಸ್ಥಾನದಲ್ಲಿದ್ದೀವಿ. ಇವತ್ತು ನಮ್ಮ ಸರ್ಕಾರ ಇದೆ, ನ್ಯಾಯವನ್ನ ಕೊಡುವಂತ ಸ್ಥಾನದಲ್ಲಿ ಇದೀವಿ. ಖಂಡಿತವಾಗಿ ಈ ಒಂದು ನಕಲಿ ಮೂರ್ತಿಯ ಸೃಷ್ಟಿಕರ್ತನ ಕರ್ಮ ಕಾಂಡವನ್ನ ತನಿಖೆ ಮಾಡೋದ್ರ ಮುಖಾಂತರ, SITಗೆ ಕೊಡೋದ್ರ ಮುಖಾಂತರ ಭ್ರಷ್ಟಾಚಾರಿಗಳಿಗೆ ಕಠಿಣ ಶಿಕ್ಷೆಯನ್ನ ಖಂಡಿತ ನಮ್ಮ ಸರ್ಕಾರ ಕೊಡುತ್ತೆ ಅನ್ನುವಂತ ಭರವಸೆಯನ್ನ ಕೊಟ್ಟು, ಏನು ಮುಂದಿನ ಹಂತದಲ್ಲಿ ತಾವೆಲ್ಲ ಏನೇನು ಕೆಲಸ ಕಾರ್ಯಗಳನ್ನ, ಏನು ಪದಯಾತ್ರೆಯನ್ನ, ಯಾಕಂದ್ರೆ ಜನರಿಗೆ ಇವರ ಮುಖವಾಡವನ್ನ ಕಳಚಿ ಇವರ
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.